ಒಂದು ಒಬ್ಬ ರೊಟ್ಟಿ ಬಡ್ದಿಡ್ತೀನಿ ರೀ.
ಹಾಂ, ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗ್ತೀನಿ ಅನ್ನ.
ಹಾಯ್.
ಹಾಯ್.
ಹೆಂಗದಿ?
ಚಂತನ ಫೋನ ನೋಡ್ರಿ, ಬರೀ ಕೆಲಸ ನಾನೇ ಮಾಡ್ತೀನಿ ರೀ ಮನ್ಯಾಂದು.
ಬ್ಯಾಗ್ ಇಟ್ಕೊಂಡು ನಾನು ಹೋಗ್ತೀನಿ. ಬಾಯ್, ಹೊಳ್ಳಿ ಬರ್ತೀನಿ ಬಿಟ್ಟು. ಬಾಯ್ ಬಾಯ್. ಡಿಪ್ರೆಷನ್ ಹೋಗ್ಬಿಟ್ಟಿನಿ ನಾನು. ಇರಲಿ, ಬರ್ರಿ ಹೋಗಿ ಊರಿಗೆ. ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಲ್ಲ? ನಾವು ಬಿಡ್ರಿ. ವಾಪಸ್ ಬೆಂಗಳೂರಿಗೆ ಹೊಂಟೀನಿ. ಬೆಂಗಳೂರಿಗೆ ಬಂದೀನಿ, ಥೂ. ವಾಪಸ್ ಊರಿಗೆ ಹೊಂಟೀನಿ ಸದ್ದ. ಬಂದು ಒಂದು ವಾರ ಆಯ್ತು. ಕರೆಕ್ಟಾಗಿ ಶುಕ್ರವಾರ ಅಲ್ಲಿಂದ ಗಾಡಿ ಬಿಟ್ಟಿದ್ದೆ. ವಾಪಸ್ ಇಲ್ಲಿಂದ ಶುಕ್ರವಾರ ವಾಪಸ್ ಬಸ್ ಹತ್ತಾಕತ್ತೀನಿ. ಊರಿಗೆ ಹೊಂಟೀನಿ. ಏನು ಕೆಲಸ ಇದ್ದು ಚೊಕ್ A to Z ಎಲ್ಲ ಮುಗ್ದವು. ಮತ್ತೇನು ವಾಪಸ್ ಬೆಂಗಳೂರು ಕಡೆ ತಲೆ ಹಾಕಂಗಿಲ್ಲ ಒಂದು 4-5 ತಿಂಗಳು. PFದು, ಕಂಪ್ನಿದು, ಸೆಟ್ಲ್ಮೆಂಟ್ದು ಇದಿಷ್ಟೇ ಕೆಲಸ ಇತ್ತು. ಇಷ್ಟ್ರ ಸಂಬಂಧ ಅಲ್ಲೊಮ್ಮೆ ಇಲ್ಲೊಮ್ಮೆ ಅಲ್ಲೊಮ್ಮೆ ಇಲ್ಲೊಮ್ಮೆ ಓಡಾಡಕತ್ತಿದ್ದೆ. ಎಲ್ಲ ಸೆಟ್ಲ್ ಆಗೈತಿ. ನಾವು ಊರಿಗೆ ಸೆಟ್ಲ್ ಆಗ್ಬೇಕು ಈಗ. Let's go, ಬರ್ರಿ ಹೋಗುಮು. ಒಂದು ವಾರ ಇದ್ರೂ ಏನು ಲಾಗ್ ಮಾಡಿಲ್ಲ, ಏನು ವಿಡಿಯೋ ಮಾಡಿಲ್ಲ. ಯಾಕಂತ ನನಗೂ ಗೊತ್ತಿಲ್ಲ. ನಾನು ಏನಂತ ಹೇಳಿ ಯಾಕೆ ಮಾಡಿಲ್ಲ ಅಂದ್ರೆ ನನಗೂ ಗೊತ್ತಿಲ್ಲ. ಡಿಪ್ರೆಷನ್ ಹೋಗ್ಬಿಟ್ಟಿನಿ ನಾನು. ಇರಲಿ, ಬರ್ರಿ ಹೋಗಮ್ ಊರಿಗೆ. ಫ್ಯಾನ್ ಹಚ್ಚೀನಿ, ಹಿಂಗೆ ಆರಾಮಾಗಿ ಫ್ಯಾನಿನ ಕೆಳಗೆ ನಿಂತ್ರು ಬೆವ್ರು ನೋಡ್ರಿ ಹೆಂಗೆ ಇಳಕತೈತಿ. ಇಲ್ಲೇ ಹಿಂಗ ಪಾಪ, ಮತ್ತು ಊರಾಗ ಹೆಂಗೆ? ದೀಪ ಅಂತೂ ಕುದಿ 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 ಅಂತ ಸಾಕಾಗ್ಬಿಟ್ಟೈತೆ ಆಕಿಗೂ. ಬ್ಯಾಗ್ ರೆಡಿ ಆಗೈತಿ ನಮ್ಮದು. ಏನಿಲ್ಲ, ಬರುವಾಗಂತೂ ಫುಲ್ ಖಾಲಿ ಇತ್ತಿದ್ದು ಇಷ್ಟು. ಈಗ ದೀಪ ಒಂದೆರಡು ಡ್ರೆಸ್ ಮತ್ತು ನಾವೊಂದು ಸ್ವಲ್ಪ ಒಂದೆರಡು ಒಂದು ಹೊಸ ಬಟ್ಟೆ ತೊಗೋತೀನಿ. ಒಂದು ತೊಗೊಂಡೀನಿ ಮದುವೆಗೆ ಸಂಬಂಧ. ನಮ್ಮ ಮದುವೆ ಅಲ್ಲ, ಅಲ್ಲಿ ಒಬ್ರು ಮದುವೆಗೆ ಹೋಗ್ಬೇಕು. ಅದ್ರ ಸಂಬಂಧ ಬಟ್ಟೆ ಇದ್ದಿದ್ದಿಲ್ಲ ಹಾಕೊಂಡು ಹೋಗಕ್ಕೆ. ಬಟ್ಟೆ ತೊಗೊಂಡು ಇಷ್ಟು ತೊಗೊಂಡು ಇಷ್ಟು ಫುಲ್ ಆಗ್ಬಿಟ್ಟೈತಿ. Not bad. Fan off ಮಾಡೀನಿ, ಲೈಟ್ ಆಫ್ ಮಾಡೀನಿ, ಎಲ್ಲ ಕಿಟಕಿಗಳು ಕ್ಲೋಸ್ ಆಗ್ಯಾವು. ಈ ಸ್ಥಿತಿ ಒಳಗೆ ಮನೆ ಬಿಟ್ಟು ಹೊಂಟೀನಿ. ಫುಲ್ ಖಾಲಿ ಖಾಲಿ ಐತಿ. ಬರ್ರಿ ಹೋಮ್. ಅಯ್ಯಪ್ಪ, ಮಜಾತ್ ಬ್ಯಾಗ್. ಬಾಯ್ ಬಾಯ್ ಗೈಸ್. ನಮ್ಮ ಏನೋ ಏನೋ ಡೈಲಾಗ್ ಹೊಡ್ಯಾಕತ್ತಿದ್ದಲ್ಲ ಅಣ್ಣ, ಹೊಡಿ ಅಣ್ಣ, ಏನೋ ಡೈಲಾಗ್ ಹೊಡ್ಯಾಕತ್ತಿದ್ದ.
ಅಲ್ಲಿ ಹಿಂದ ಆಟೋ ಇಂದ ಮಚ್ಚಿ ಅಂತ ಹಾಕ್ಸಿದ್ರು. ಅದಕ್ಕೆ ಡೈಲಾಗ್ ನೆನಪಾತ್ ದರ್ಶನ್. ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕಂದ್ರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡಬೇಕು.
ಏನು ಬಿಡ್ಬೇಕು? ಚಿಲ್ಲರೆ ಕೆಲಸ ಮಾಡೋದು ಬಿಡ್ಬೇಕು. ಈಗ ಕೃಷ್ಣಣ್ಣ ಹೊಂಟಾನ ಊರಿಗೆ, ಅದಕ್ಕೆ ಅವನಿಗೆ ಬಿಟ್ಟು ಬರಕ್ಕೆ ಹೊಂಟೀನಿ. ಅವನಿಗೆ ಬಿಟ್ಟು ಬಂದು ನಾನು ಅಲ್ಲಿ ಬ್ಯಾಗ್ ಇಟ್ಟೀನಿ. ಬ್ಯಾಗ್ ಇಟ್ಟು ಬಂದು ನಾನು ಹೋಗ್ತೀನಿ. ಬಾಯ್, ಹೊಳ್ಳಿ ಬರ್ತೀನಿ ಬಿಟ್ಟು. ಗಾಯ್ಸ್, ಕೃಷ್ಣಣ್ಣಗ ಬಂದೀನಿ ಯಶವಂತಪುರ ರೈಲ್ವೆ ಸ್ಟೇಷನ್ ಬಿಡಾಕ. ಬಾಯ್, ಸಿಗೋಣ ಮತ್ತೆ ವಾಪಸ್ ನಿಮ್ಮೂರಲ್ಲಿ. ಲಾಗ್ ಮಾಡಕ್ಕೆ ಫೋನ್ ತೆಗತ್ತಾನ. ಬಾಯ್ ಬಾಯ್ ಅಣ್ಣ.
ನನ್ನ ಯಶವಂತಪುರಕ್ಕೆ ಬಿಡ.
ಏ ಬಾಯ್ ಹೇಳಂದ್ರ Yeshwanthpur.
Bye bye bye.
Bye, see you. ಇನ್ನ ನಮ್ಮ ಊರಲ್ಲಿ ಸಿಗುಮು. ಬಾಯ್.
ಬಾಯ್.
ಜಸ್ಟ್ ಬಸ್ಸಿಗೆ ಬಂದು ಕುಂತೀನಿ. ನಮ್ಮ ಅಣ್ಣ ಬಂದ್ಬಿಟ್ಟು ಹೋದ ಜಲಾಳಿ ಕ್ರಾಸಿಗೆ. ಲೇಟ್ ಆಯ್ತು ಬರೋದು ಬಸ್ಸು. ಬಸ್ಸಿಗೆ ಬಂದು ಕುಂತೀನಿ.
ಲಾಸ್ಟ್ ಟೈಮು ನಾನು ಹೋಗಿದ್ದು ಇದೇ ಬಸ್ಸಿಗೆ, SP travels. Last time ನಾನಲ್ಲ ಗೈಸ್, ಸಾರಿ, ದೀಪಾಗ, ಸುಂಟಾಕಾಗ ಮತ್ತು ಗಣೇಶಿಗೆ ಕಳ್ಸಿದ್ನೆಲ್ಲ ಇದೇ ಬಸ್, SP travels. ಅಲ್ಲಿಂದ ಗಣೇಶ್ ಬರುವಾಗೂ SP travels. Almost ಅಲ್ಲಿ ಜಾಸ್ತಿ ನಾವು ಟ್ರಾವೆಲ್ ಮಾಡೋದು SP travels ಒಳಗೆ. ವಿನಾಯಕ ಅವ್ರ ಡ್ರೈವರ್ ಅವ್ರು ತೋರಿಸಿದ್ನೆಲ್ಲ, ಅವ್ರು ಎಲ್ಲರೂ ಪರಿಚಯ. ಅದಕ್ಕೆ ಕಂಫರ್ಟಬಲ್, ಒಳ್ಳೆ ಫೀಲ್ ಗಾಡ್ಯಾಗ. ಅದ್ರ ಸಂಬಂಧ ಆಲ್ಮೋಸ್ಟ್ ಎಲ್ಲ SP travels ಒಳಗೆ ನಾವು ಇದು ಮಾಡೋದು. ಬಸ್ ನೋಡ್ರಿ ಹೆಂಗೈತಿ. ಬ್ಯಾಗ್ ಇಟ್ಟೀನಿ, ಬೆಡ್ ಐತಿ. ಬಸ್ಸುಗಳ ಹಾರ್ನ ಕೇಳ್ಬೇಕು ಬರೀ ಇಲ್ಲಿ. ಬೆಂಗಳೂರು ದಾಟು ಮಟ್ಟ ಪಾಂಕ್ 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 ಮಾಡ್ತಾವ. ನೆಕ್ಸ್ಟ್ ಡಾಬಾಕ್ ನಿಂದಿರ್ತಾರ. ನಾಲ್ಕು ರೊಟ್ಟಿ ಬಡದು ಬಿಟ್ಟಿನಲ್ಲಿ, ಹೊಟ್ಟೆ ಹಸುವಾಗಿಲ್ಲ. ಸುಮ್ಮ ಹೊರಗೆ ಒಂದು ಸ್ವಲ್ಪ ಅಡ್ಡಾಡ್ತೀನಿ. ವಾಪಸ್ ಮಕ್ಕೊಂಡು ಮುಂಜಾನೆ ಎದ್ದು ಮೂರು ಮುಟ್ಟಿ ಏನು ಮಾಡಕತ್ತಾರ ನಮ್ಮ ಅಪ್ಪ ಅವ್ವ ನೋಡಿ, ಏನು ಮಾಡಕತ್ತಾರ ನಮ್ಮ ದೀಪ ಅವರು ನೋಡಿ, ಒಂದು ಸ್ವಲ್ಪ ಮನ್ಸಿಗೆ ಶಾಂತಿ ಖುಷಿ ಸಿಗತ್ತೆ. ಭಾಳ ದಿನ ಆಯ್ತು ಅವರಿಗೂ ನೋಡಿ. ಅಲ್ಲಿದ್ರನ ಬೇರೆ, ಇಲ್ಲಿದ್ರನ ಬೇರೆ. ಇಲ್ಲಿ ಬಂದ್ರೆ ಅಲ್ಲಿ ಯಾವಾಗ ಹೋಗ್ಯಾನ, ಯಾವಾಗ ಕೆಲಸ ಮುಗಿಯುತ್ತೆ ಅನ್ಸುತ್ತೆ. ಹಾಂ, ನಳ ಬಂದಾವ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಬಂದೀನಿ ನಾ, ಬರ್ನ ನಳ ಬಂದ್ಬಿಟ್ಟವು. ಅಷ್ಟು ಗಾಡಿ ತೊಳಿತೀನಿ ಈಗ. 3-4 ದಿನ ಆತ್ ಗಾಡಿ ಹಿಂಗೆ ನಿಂತೈತಿ ನಂದು. ಎರಡು ಗಾಡಿ ತೊಳಿಬೇಕು ಸ್ವಚ್ಛಗ. ನಾನು ಮನೆಗೆ ಬಂದು ರೊಟ್ಟಿ ಪಟ್ಟಿ ಮಾಡಿಕೊಟ್ಲು ನಮ್ಮ ಬಿಸಿ ರೊಟ್ಟಿ, ಖಾರ ಪಾರ ಮಾಡಿಕೊಟ್ಲು, ತಿಂದೆ. ಯಾರು ಬಂದಾರ ನೋಡ್ರಿ ನಮ್ಮ ಮನೆಗೆ. ಹಾಯ್.
ಹಾಯ್.
ಹೆಂಗದಿ?
ಸೂಪರ್, ಮಸ್ತ್.
ಹೌದಾ? ನನ್ನ ಬಿಟ್ಟು ಆರಾಮದ, ನೋ ಟೆನ್ಷನ್, ಆರಾಮಾಗಿ ಕೂಲಾಗಿ ಎಂಜಾಯ್ ಮಾಡ್ಕೋದು, ಆರಾಮದ. ಏನು ಮತ್ತು ಇಲ್ಲೇ ಬಂದಾಳ ಅಂತ ತಿಳ್ಕೊಬೇಡ್ರಿ. ವಿಡಿಯೋ ಐತೆ ಒಂದು ವಿಡಿಯೋ ಸಂಬಂಧ ಅಲ್ಲಿ ಬಂದಾಳ. ಸದೋತ್ರ ವಿಡಿಯೋ ಮುಗಿಸ್ಕೊಂಡು, ವಿಡಿಯೋ ಮಾಡಿಲ್ಲ, ರೀಲ್ಸ್ 2 ದಿನಕ್ಕೊಂದು 3 ದಿನಕ್ಕೊಂದು ರೀಲ್ಸ್, ಫೋಟೋ, ಹಳೆ ವಿಡಿಯೋ ಇವು ಮಾಡಿ ಅಷ್ಟೇ ಬಿಡಾಕತ್ತೀನಿ. ರೀಲ್ಸ್ ಇಲ್ಲ ಮಾಡೋಕೆ. ರೀಲ್ಸ್ ಇದ್ರೆ ನಾವು ಇಬ್ಬರು ಜೊತೆ ಇದ್ದಿದ್ದಿಲ್ಲ ಮಾಡಕ್ಕೆ. ಭಾಳ ದಿನ ಆಯ್ತು ಬಿಟ್ಟಿಲ್ಲ ಅಂತ ರೀಲ್ಸ್ ಮಾಡಾಕತ್ತೀವಿ ಈಗ. ರೀಲ್ಸ್ ಶೂಟ್ ಮಾಡ್ಕೊಂಡು ವಾಪಸ್ ದೀಪಾ ಮನೆಗೆ ಹೋಗ್ತಾಳೆ. ಹೋಗಿ ನಾನು ಅಲ್ಲೇ ಹೋಗ್ತೀನಿ ಮತ್ತೆ.
ಎಲ್ಲರೂ ಮೂಗು ದೊಡ್ಡದ.
ಏನಾಗತ್ತಾರ?
ಎಲ್ಲಾರು ಮೂಗು ಎಷ್ಟು ದೊಡ್ಡದಾಗೈತ ನೋಡ್ರಿ.
ದೊಡ್ಡದಿಟ್ಟು ಚಲೋ ಅಲ್ಲ. ಇಷ್ಟು ಇಷ್ಟೇ ಐತಿ, ಇಷ್ಟೇ ಐತಿ ಮೂಗು. ದೊಡ್ಡದೆಲ್ಲ ಐತಿ. ಆಕಿನ ಮೂಗು ಮೊದಲ ದೊಡ್ಡದು, ಆಕಿಂದು ದೊಡ್ಡದು, ನಂದು ದೊಡ್ಡದು. ಮೊದಲ ನಮ್ಮ ದೊಡ್ಡದು, ಮತ್ತು ಹೊಟ್ಲಿದ್ದಾಗ ಮತ್ತಿಷ್ಟ ದೊಡ್ಡದಾಗುತ್ತಂತದ.
ನಮ್ಮ ಪಾಪದು ದೊಡ್ಡದಾಗೈತಿ. ನಮ್ಮ ಪಾಪದು ದೊಡ್ಡದೇ ಇರ್ತೈತಿ, ನಂದು ಮಣ್ಣು ಮೂಗೆ.
ಹಾಂ,
ನಮ್ಮ ಪಾಪದು ಮಣ್ಣು ಮೂಗೆ.
ಮೊದಲ ದೊಡ್ಡ ಮೂಗು, ಅದ್ರ ಹೊಟ್ಲಾಗಿದ್ದು ಮತ್ತಿಟ್ಟ ದೊಡ್ಡ ಮೂಗಾಗೈತಿ ದೀಪ ಅಂತ. ವಾಪಸ್ ಮೊದಲು ಕರೆಕ್ಟ್ ಇತ್ತಲ್ಲ, ಈಗ ಸ್ವಲ್ಪ ಜಾಸ್ತಿ ಆಗೈತಿ. ವಾಪಸ್ ಹೋಗುತ್ತೆ, ಅದೇನು ಹಂಗೆ ಇರಲ್ಲ. ಎಷ್ಟು ಶೆಕಿ ಯಪ್ಪ, ಇಷ್ಟು ಭಾಳ ಹೆವಿ ಶೆಕೆ ಐತಿ ಊರಾಗ. ಪಾಪ ಮಂದಿ ಹೆಂಗದಾರ. ನಾವು
ನೀವು ನಾರ್ಮಲ್ ಇದ್ದಾರೆ ಹಿಂಗ್ ಮಾಡ್ತೀರಿ, ನಾ ಪ್ರೆಗ್ನೆಂಟ್ ಇದ್ದಾಗ
ಅಲ್ಲಿದ್ದು ರೂಢಿಯಾಗಿ ಹಿಂಗಾಗೈತೋ ಏನು ಇಲ್ಲಿ ಇರೋದ ಹಿಂಗೈತೋ ಗೊತ್ತಾಗೋಲ್ತು ನನಗೆ. ಉಗ್ಗ ಶೆಕೆ ಐತಿ ಊರಾಗ.
ನಾನು ಶೆಕಿನೇ ಆಗತ್ತಿಲ್ಲ, ಈಗ ಫ್ರೆಶ್ ಆಗಿನಲ್ಲ, ಈಗ ಜಸ್ಟ್ ಫ್ರೆಶ್ ಅದನ.
ಓಕೆ ಆಗುತ್ತಿಲ್ಲ.
ತಂಪಾಗಿ.
ತಣ್ಣೀರು ಜಳಕ ಮಾಡಿ ಫ್ಯಾನ್ ಕೆಳಗೆ ಹೋಗಿ ನಿಂತರೂ ಸೆಕೆ ಆಗುತ್ತೆ ನನಗೆ. ನನಗೆ ಬಂದಷ್ಟು ಬೆವ್ರು ಯಾರಿಗೂ ಬರಲ್ಲ ಅನ್ಕೋತ ನಾನು. ಅಷ್ಟು ಬೆವ್ರು ಇಳಿತೈತಿ, ಸಾಕಾಗೈತಿ.
ಜಳಕ ಮಾಡ್ಬಂದು ಇನ್ನೊಂದ್ಸಲ.
ದೀಪ ನಮ್ಮ ಮಮ್ಮಿಗೆ ಅತ್ತಿ ಅಂದಿಲ್ಲ, ಅಂಟಿನೇ ಅನ್ಕೋತ ಬಂದಾರ. ಇನ್ಮೇಲೆ ರೂಢಿ ಇಲ್ಲ ರೂಢಿ ಇಲ್ಲ, ಒಂಥರ ಆಗುತ್ತೆ ಒಂಥರ ಆಗುತ್ತೆ ಅಂತ ಅನ್ಕೋತನೇ ಬಂದಾಳ. ಇನ್ಮೇಲೆ ರೂಢಿ ಮಾಡಿಸ್ಬೇಕಷ್ಟೆ. ಅತ್ತಿ ಇಲ್ಲ ಅತ್ತಿರಿ, ಅತ್ತಿರಿ ಅಂತೆ ಅತ್ತಿ ಅಂತೆ ಏನಂತೆ ಅತ್ತಿರಿ ಅನ್ನಕ್ಕೆ ರೂಢಿ ಮಾಡ್ಸು. ಈ ಸದ ನಮ್ಮ ಮಮ್ಮಿ ಅಲ್ಲಿ ಕುಂತಾರ. ನಮ್ಮ ಮಮ್ಮಿದು ಒಂದು ಶೂಟ್ ಐತಿ ವಿಡಿಯೋ. ಈ ಸದ್ ಕರಿತಾರ, ಕರಿ. ಅವ್ರು ಕೇಳಿಸ್ಕೊಂಡ್ ಬರ್ಬೇಕು.
ಫೋನ್ ನೋಡಕತ್ತಾರ, ಕೇಳಿಸುತ್ತಿಲ್ಲ ಯಾರಿಗೂ.
ಕೇಳಿಸುತ್ತ ನೀ ಒದರಿದ್ರ?
ಅತ್ತಿರಿ.
ಮಕ್ಕೊಂಡಾರ ಏನಿನ ಅವ್ರು?
ಮತ್ತೆ
ಮಕ್ಕೊಂಡಾರ ಅವ್ರು. ಅತ್ತಿ ಸೊಸಿ ಜಗಳ ಬರ್ತಾ ಇನ್ನೊಂದು 2-3 ದಿವಸದಾಗ. ಅದನ್ನು ಒಂದು ಮೈಕ್ ನಿಮ್ಮ ಕಡೆ ಐತಾ? ನಾ ಮಾತಾಡೋದು ಕೇಳಿಸಲ್ಲ? ಕೇಳಿಸ್ತಿರ್ಬೋದು.
ನೀ ಮಾತಾಡು.
ವಿಡಿಯೋಸ್ ಬರ್ತಾವೆ ಇನ್ನೊಂದು ಸ್ವಲ್ಪ ದಿನದಾಗ. ಈ ಲಾಗ್ ದೀಪ ಅಷ್ಟೇ ಮಾಡ್ತಾ, ನಾವು ಇದನ್ನೇ ಮಾಡೋಣ. ಏನಾರ ಸಂದೇಶಗಳು, ಏನಾರ ಮೆಸೇಜ್ ಕೊಡುವಂಥ ಶಾರ್ಟ್ ಫಿಲ್ಮ್ಗಳನ್ನ ಮಾಡೋಣ ಇನ್ಮೇಲೆ. ಜಗಳಾಡ್ರಿ ಒಂದು ಸ್ವಲ್ಪ. ಡೆಮೋ ತೋರಿಸ್ರಿ, ಡೆಮೋ ಡೆಮೋ ತೋರಿಸ್ರಿ, ಡೆಮೋ ತೋರಿಸ್ರಿ, ಡೆಮೋ.
ತಡಕ ತಡಕ ಡೆಮೋ ತೋರಿಸ್ತೀನಿ.
ಹೆಂಗೆ ಜಗಳ ಆಡ್ತೀರಿ?
ಏನು ತೋರಿಸ?
ಡೆಮೋ ತೋರಿಸ್ರಿ ಬೈ.
ಏನು ಜಗಳ ಆಡುನಪ್ಪ ನಾವು?
ಈಗ ಹಿಂಗೆ ವಿಡಿಯೋ ಮಾಡಾಕತ್ನಿ.
ಹ್ಞೂ.
ಹಾಂ.
ಚಂತನ ಫೋನ ನೋಡ್ರಿ, ಬರೀ ಕೆಲಸ ನಾನೇ ಮಾಡ್ತೀನಿ ರೀ ಮನ್ಯಾಂದು, ನೀವು ಮಾಡಬೇಡ್ರಿ.
ಯವ್ವ, ಮೊದ್ಲೇನು ನಾ ಮಾಡಕ್ಕೆ ಬರಲ್ಲ ನಿಮ್ಮ ಜೋಡಿ?
ಮತ್ತು ಹೆಲ್ಪ್ ಮಾಡ್ಬೇಕ್ರಿ. ಚಂತನ ಫೋನ ನೋಡ್ತೀರಿ ಏನ್ರಿ?
ಹೆಲ್ಪ್ ಮಾಡಾಕೇನು?
ನೋಡಿ ನನಗೆ ನೋಡಿ ನೋಡಿ ಸಾಕಾಗೈತ್ರಿ. ಆ ಫೋನ ಡಮ್ ಅನ್ನಾರ ಅನ್ನತ್ತೆ, ಯಾವಾಗ ಡಮ್ ಅನ್ನತ್ತನ್ರಿ.
ಅಲ್ಲ, ಹೆಲ್ಪ್ ಮಾಡಕ್ಕೆ ಮಾಡ್ಕೊಂಬಂದಿನಿ ನಾ ನಿಮಗೆ?
ಹ್ಞೂ ಮತ್ತು ರೀ ಒಬ್ಬರೇ ಎಟ್ಟಂತ ಮಾಡ್ಬೇಕ್ರಿ.
ಸೀದಾ ಮಾಡ್ಬೇಕಲ್ಲಿ.
ಮುಂಜಾನೆ 5ಕ್ಕೆ 4ಕ್ಕೆ ಎದ್ದು ಒಂದು ಒಬ್ಬ ರೊಟ್ಟಿ ಬಡ್ದಿಡ್ತೀನಿ ರೀ.
ಹಾಂ, ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗ್ತೀನಿ ಅನ್ನ.
ಚಾಲು ಮಾಡಿಬಿಡ್ತಾರೆ ಬಿಟ್ರೆ ಹಂಗೆ ಅವ್ರು.
ಹಾಂ.
ಇವತ್ತು ಫುಲ್ ಡೇ ಬರೀ ವಿಡಿಯೋನೇ ಆಗೈತಿ. ಯಾಕಂದ್ರೆ ಭಾಳ ದಿನ ಆಗಿತ್ತು ನಾವು ರೀಲ್ಸ್ ಮಾಡಿದ್ದಿಲ್ಲ. ಅದಕ್ಕೆ ಇವತ್ತು 2-3 ರೀಲ್ಸ್ ಒಂದೇ ಸಲ ಮಾಡ್ಕೊಂಡ್ಬಿಟ್ಟಿವಿ. ನಾವು ಸುಸ್ತಾಗ್ಬಿಟ್ಟಿವಿ, ನಮ್ಮ ಮಮ್ಮಿಗೂ ಸುಸ್ತು ಮಾಡಿಬಿಟ್ಟಿವಿ ಪಾಪ. ಮಕ್ಕಳವ್ರು ಅವ್ರು ಒಂದು ವಾರ ಆರಾಮ್ ಫುಲ್ ರೆಸ್ಟ್. ನಮ್ಮ ನಾ ಇಲ್ಲ ಅಂದ್ರೆ ಒಂದು ವಾರ ಫುಲ್ ರೆಸ್ಟ್. ನಾ ಇದ್ರೆ ಮಕ್ಕಳಾಗ ಬಿಡಂಗಿಲ್ಲ. ನಾ ಇರಲಿಲ್ಲ ಅಂದ್ರೆ ಮಧ್ಯಾಹ್ನ ಮಂಡ್ಗಂಡು ಒಂದು 2-3 ತಾಸು ನಿದ್ದೆ ಹೊಡಿತಾರ. ನಾ ಇದ್ರೆ ಒಂದು ತಾಸು ಮಕ್ಕಳಾಗ ಬಿಡಲ್ಲ ನಾನು. ಎದ್ದು ಕುಂದ್ರಬೇಕು ನನಗೆ ಮುಂದೆ. ದೀಪರ್ ಮನೆಗೂ ಕರೆಂಟ್ ಇಲ್ಲ, ಅದು ಏನೋ ಟಾಪ್ ಬಂದ್ಬಿಟ್ಟೈತಿ, ಅದಕ್ಕೆ ಆ ಕಡೆ ಹೋಗಿಲ್ಲ ನಾನು. ಕರೆಂಟ್ ಇದ್ರೆ ಹೋಗ್ತೀನಿ, ಅಲ್ಲಿ ಹೋದ್ರೆ ಕುಂದ್ರಕ್ಕೆ ಆಗಂಗಿಲ್ಲ. ಕರೆಂಟ್ ಇಲ್ಲ, ಕೂಲರ್ ಇಲ್ಲ ಅಂದ್ರೆ ಕುಂದ್ರಕ್ಕೆ ಆಗಂಗಿಲ್ಲ. 10 ನಿಮಿಷ ನಿಂದ್ರಕ್ಕೆ ಆಗಂಗಿಲ್ಲ, ಜಳಕ ಆಗ್ಬಿಡುತ್ತೆ. ಇಲ್ಲಿನೂ ಅಷ್ಟೇ, ಇಲ್ಲಿನೂ ಕರೆಂಟ್ ಇಲ್ಲ ಅಂದ್ರೆ ಇಲ್ಲಿ ನಿಂದ್ರಕ್ಕಾಗಲ್ಲ. ಫ್ಯಾನ್ ಕೂಲರ್ ಇಲ್ಲ ಅಂದ್ರೆ ನಿಂದ್ರಕ್ಕಾಗಲ್ಲ. ಹೊರಗೆ ಗಾಳಿ ಇಲ್ಲ ಅಂದ್ರೆ ಮುಗಿದು ಹೋಯ್ತು ಸಂತಿ. ಹಿಂಗೈತಿ ಇಲ್ಲಿ. ಬರ್ರಿ ನೋಡ್ಕೊಂಬರೋಮ್ ಏನು ರಿಪೇರಿ ಮಾಡಕತ್ತಾರ, ಏನು ಮಾಡಕತ್ತಾರ. ಎಸ್, ಇಲ್ಲಿ ಕುಂತಿದ್ದೆ, ಚರಿಗೆ ಇಟ್ಟಿದ್ಲಿ ಇಲ್ಲಿ. ನಾ ಎಡಿಟ್ ಮಾಡ್ಕೋತ ಹಿಂಗ ಸ್ವಲ್ಪ ಟಚ್ ಮಾಡಿದೆ, ಚರಿಗೆ ಬಿದ್ದು ಬಿಡ್ತು. ಚರಿಗೆ ಏನಾಯ್ತು, ಬಿದ್ದು ಬಿಡ್ತು ಚರಿಗೆ, ರಪ್ಪ ಅಂತ ಬಿದ್ದು ತಳಗೆಲ್ಲ ನೀರು ಚೆಲ್ಲಿಬಿಟ್ಟು. ಕರೆದೆ, ದೀಪ ಹಿಂಗೆ ನೀರು ಚೆಲ್ಲಿ, ಹೌದಾ ಸರಿ ಅಂತ ಒರ್ಸಕತ್ತಾಳ. ಅಲ್ಲಿ ಬೆಂಗಳೂರಾಗ ಕಾಟದ ಮೇಲೆ ಚೆಲ್ಲಿದ್ರೆ ಏನು ಮಾಡ್ತಿದ್ದಿ?
ಮೇಘ ಆಗ್ತಿದ್ದೆ ನಾನು.
ಹಾಂ, ಇಲ್ಲೇ ಕೊರ್ಸಕತ್ತಿ.
ಇಲ್ಲ.
ಹಾಂ.
ಸುಮ್ಮ ಅತ್ತಿ ಮನೆಗೆ ಅಂದ್ ಬಂದಿ ಅಂತ.
ನೋಡ್ರಿ, ಅಲ್ಲಿ ಏನರ ಬಳಸಿದ್ನ್ಯಾ ಏನರ ಮಾಡಿದ್ನ್ಯಾ ಅಂದ್ರೆ ಅದನ್ನ ನಾನೇ ಮಾಡ್ಬೇಕಂತ. ಇಲ್ಲಿ ಏನರ ಮಾಡ್ರಿ ಫ್ರೀಡಮ್ ಇಲ್ಲ. ಇಂಥ ಹೆಣ್ಮಕ್ಳು ನೋಡ್ರಿ, ಎಲ್ಲರ ಮನೆಯಲ್ಲೂ ಇದೆ, ನಮ್ಮ ಮನೆಯಲ್ಲೆಲ್ಲ. ಕರೆಂಟ್ ಎಲ್ಲ ರಿಪೇರಿ ಮಾಡಿ ಹೋಗ್ಯಾರ. ಎಲ್ಲ ವೈರ್ ಹಳೇವಲ್ಲ, ಸಡ್ಡು ಪಡ್ ಅಂದ್ಬಿಟ್ಟವು, ಎಲ್ಲ ರಿಪೇರಿ ಮಾಡಿ ಹೋಗ್ಯಾರ ಈಗ.
ಹ್ಞೂ, ಎಲ್ಲ ಹಳಿ, ಎಷ್ಟು 30-40 ವರ್ಷದ ಮನಿ ಇದು.
ಮದ್ದಿ ಇದು ಏನಿದು, ಏನು ಹೇಳ್ಬೇಕಂತ ನೋಡವ.
ಮೊದಲು ನೀವು ಎಲ್ಲ ಆಟ ಆಡಿದ್ರಿ ಇಲ್ಲಿ ಮನ್ಯಾಗ?
ಹಾಂ, ಈ ಮನ್ಯಾಗ ಆಟ ಆಡಿ ಈ ಮನೆ ಮ್ಯಾಳಿಗೆ ಮೇಲೆ ನಾನು ಒಂದು 6-7 ವರ್ಷ ನಾವು ಇದ್ದಾಗ ಇನ್ನ ಇವರೆಲ್ಲ ನಾವು ಇಲ್ಲಿ ಆಟ ಆಡ್ತಿದ್ವಿ.
ಸಣ್ಣವ್ರಿದ್ದಾಗ.
ನಾವು ನಮ್ಮ ಮನೆ ಇಲ್ಲೇ, ನಾವು 20 ವರ್ಷದಿಂದನೂ ಅದೇ ಮನ್ಯಾಗ ಇದೀವಿ. ಇಲ್ಲಿ ಆಟ ಆಡ್ತಿದ್ದೆ. ಈ ಮ್ಯಾಳ್ಗಿ, ಇವ್ರ ಮ್ಯಾಳ್ಗಿ ಮೇಲೆ ಒಂದ್ಸಲ ಮಂಗೆ ಹೊಡೆದಿತ್ತು ನನಗೆ. ಕಿಸ್ದಾಕ ಈ ಒಂದು ಕೈಲಿ, ಒಂದು ಕೈ ಕಿಸ್ದಾಗ ಒಂದು ಕೈಲಿ ಹೊಡೆದಿತ್ತು ಜಪ್ಪ ಅಂತ ಮೂಷ ಮಂಗೆ.
ಚಲೋ ಮಾಡಿದ್ವಿ.
ಗೈಸ್, ಈಗ ಊಟ ಗೀಟ ಮಾಡಿಕೊಂಡು ವಾಕಿಂಗ್ ಗೀಕಿಂಗ್ ಮಾಡಿ ದೀಪ ಮನೆಗೆ ಹೊಂಟಾಳ. ನಾನು ದೀಪನ ಬಿಟ್ಟು ಮನೆಗೆ ಹೊಂಟೀನಿ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ಅಲ್ಲಿವ್ರು ನೋಡ್ತಾ ಇರಿ, ನಗ್ತಾ ಇರಿ.
ಅಲ್ಲಿವರೆಗೂ ನೋಡ್ತಾ ಇರಿ, ಏನಾಗ್ತಾ ಇರಿ.
Love you all, take care, bye. Crazy couples ಒಳಗೆ ಒಂದು ಸ್ವಲ್ಪ ಇದು ಮಾಡ್ಬೇಕಂತ ಮಾಡಿ ದೀಪ ಮಾಡ್ತಾಳೆ ಏನ್ರಿ couples vlog. Bye, good night, see you tomorrow.
Bye, see you, good night, okay, bye.
ಟ್ಯೂ ಟ್ಯೂ.